ನಮಸ್ಕಾರ ಸ್ನೇಹಿತರೆ, ಮೊನ್ನೆ ಮೊನ್ನೆ 9 ಗಂಟೆ ಸುಮಾರಿಗೆ ರಾತ್ರಿ Madhya Pradesh ರಾಜಧಾನಿ Bhopal ನ ಹೃದಯ ಭಾಗದಿಂದ 12 ಕಂಟೈನರ್ಗಳನ್ನು ಝೀರೋ ಟ್ರಾಫಿಕ್ ಮಾಡಿ ಗ್ರೀನ್ ಕಾರಿಡಾರ್ ಹಾಗೂ ಟೈಟ್ ಸೆಕ್ಯೂರಿಟಿಯೊಂದಿಗೆ ಊರಿಂದ ಆಚೆಗೆ ತಗೊಂಡು ಹೋದರು. ಗ್ರೀನ್ ಕಾರಿಡಾರ್ ಅಂದರೆ ಆ ಕಂಟೈನರ್ಗಳಿಗೆ ಎಲ್ಲೂ ರೆಡ್ ಸಿಗ್ನಲ್ಲೇ ಬರೋಕೆ ಬಿಟ್ಟಿಲ್ಲ, ಕಂಟೈನರ್ಗಳು ಎಲ್ಲೂ ನಿಂತಿಲ್ಲ. Bhopal ನಿಂದ 250 ಕಿಲೋಮೀಟರ್ ದೂರದ ನಿರ್ಜನ ಪ್ರದೇಶಕ್ಕೆ ಅವುಗಳನ್ನು ತಗೊಂಡು ಹೋದರು. 250 ಕಿಲೋಮೀಟರ್ ಹೋಗೋಕೆ ಆ ಕಂಟೈನರ್ಗಳು 7.5 ಗಂಟೆ ತಗೊಂಡಿವೆ. ಯಾಕಂದರೆ ಅವುಗಳಲ್ಲಿ ಇದ್ದಿದ್ದು ಅತ್ಯಂತ ಅಪಾಯಕಾರಿ 337 ಟನ್ ವಿಷ. ಎಸ್, 20,000ಕ್ಕೂ ಅಧಿಕ ಜನರ ಸಾವಿಗೆ ಕಾರಣವಾಗಿರೋ ಭಯಾನಕ ವಿಷ. ಈ ವಿಷ ಆಚೆ ತೆಗೆಯೋಕೆ 40 ವರ್ಷ ಬೇಕಾಯಿತು. ಹಾಗಿದ್ರೆ ಈ ವಿಷದ ಹಿಸ್ಟ್ರಿ ಏನು? 40 ವರ್ಷಗಳಿಂದ ಆ ವಿಷ ಅಲ್ಲಿ ಏನು ಮಾಡ್ತಾ ಇತ್ತು? ಅಷ್ಟೊಂದು ಜನರ ಜೀವ ತೆಗೆದ್ರು ಆ ವಿಷವನ್ನ ಯಾಕೆಲ್ಲ ಇಟ್ಟಿದ್ರು? Bhopal ನ ಈ ದುರಂತವನ್ನ ಜಗತ್ತಿನ ಅತಿ ಕೆಟ್ಟ ಕೈಗಾರಿಕಾ ದುರಂತ ಅಂತ ಕರೆಯೋದು ಯಾಕೆ? ಆ ರಾತ್ರಿ ಏನ್ ನಡೀತು? ಈ ಘಟನೆ ಜೊತೆ ತಳುಕು ಹಾಕೊಂಡಿರೋ ವಿವಾದಗಳೇನು? ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masthmagaa.comಗೆ ಸ್ವಾಗತ. ನಾನು Amar Prasad. ದುರಂತನ ಉದ್ದೇಶಪೂರ್ವಕ ಕೃತ್ಯನ? ಸ್ನೇಹಿತರೆ, ಕೆಲವರು ಈ ಘಟನೆಯನ್ನ ದುರಂತ ಅಂದ್ರೆ ಕೆಲವರು ಮೋಸ ಅಂತಾರೆ. ಯಾಕಂದ್ರೆ ಘಟನೆಗೆ ಕಾರಣವಾದ ವ್ಯಕ್ತಿಗಳು ರಾತ್ರೋರಾತ್ರಿ ದೇಶ ಬಿಟ್ಟು ಓಡ್ ಹೋಗಿ ಅವ್ರನ್ನವರು ಬಚಾವ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟರು. ಘಟನೆಗೆ ಬಲಿಪಶುಗಳಾದ ಜನ ಅದೇ ಜಾಗದಲ್ಲಿ 4 ದಶಕ ಒದ್ದಾಡಿದ್ದಾರೆ. ಅದು 1982. ರಾಜ್ಕುಮಾರ್ ಕೇಶ್ವಾನಿ ಅನ್ನೋ ಪತ್ರಕರ್ತ ತಮ್ಮ ಭಯಾನಕ ಆರ್ಟಿಕಲ್ನಲ್ಲಿ Bhopal ನಗರ ಅಗ್ನಿ ಪರ್ವತದ ಬಾಯಲ್ಲಿ ಕೂತಿದೆ, ಎದ್ದೇಳಿ ಕಣ್ಣು ಬಿಡಿ ಜನರೇ ಅಂತ ಬರೆದಿದ್ರು. ಆದರೆ ಇದನ್ನ Madhya Pradesh ಸರ್ಕಾರ, ಸ್ಥಳೀಯ ಆಡಳಿತ ಹಾಗೂ ಅವರು ಯಾವ ಕಂಪನಿ ಬಗ್ಗೆ ಆ ಆರ್ಟಿಕಲ್ ಬರೆದಿದ್ರೋ ಆ ಕಂಪನಿ ಎಲ್ಲರೂ ನಿರ್ಲಕ್ಷ್ಯ ಮಾಡಿದ್ರು. ಕಂಪನಿಯ ಹೆಸರು ಯೂನಿಯನ್ ಕಾರ್ಬೈಡ್ ಇಂಡಿಯನ್ ಲಿಮಿಟೆಡ್. ಇದೊಂದು ಅಮೆರಿಕನ್ ಕೆಮಿಕಲ್ ಕಂಪನಿ, ಅದರಲ್ಲೂ ಕೀಟನಾಶಕ ತಯಾರಿಸೋ ಕಂಪನಿ. ಈ ಕಂಪನಿಯೇ ಆ ಅಗ್ನಿ ಪರ್ವತ. ಅದರಲ್ಲಿದ್ದ ಹೈಲಿ ಟಾಕ್ಸಿಕ್ ಮೀಥೈಲ್ ಐಸೋಸೈನೇಟ್ ಅನ್ನೋ ಕೆಮಿಕಲ್ಲೇ ಆ ಅಗ್ನಿ ಪರ್ವತದ ಲಾವಾರಸ. 1976ರಿಂದಲೇ ಹಲವು ಬಾರಿ ಈ ಫ್ಯಾಕ್ಟರಿ ಆಪರೇಷನ್ಸ್ನಲ್ಲಿ ದೋಷ ಆಗ್ತಾ ಇದೆ, ಸೇಫ್ಟಿ ಇಲ್ಲ ಅಂತ ಕಾರ್ಮಿಕ ಸಂಘಗಳು ಕೂಡ ದೂರು ಕೊಟ್ಟಿದ್ವು. ಯಾಕಂದರೆ ಒಮ್ಮೆ ಅಲ್ಲಿ ಒಬ್ಬರು ಕಾರ್ಮಿಕರು ಪಾಸ್ಜೀನ್ ಗ್ಯಾಸ್ಗೆ ಎಕ್ಸ್ಪೋಸ್ ಆಗಿ ಕೆಲವೇ ಗಂಟೆಗಳಲ್ಲಿ ಪ್ರಾಣನೇ ಕಳ್ಕೊಂಡಿದ್ರು. 1983ರಲ್ಲಿ 45 ಕಾರ್ಮಿಕರು ಅದೇ ಗ್ಯಾಸ್ಗೆ ಎಕ್ಸ್ಪೋಸ್ ಆಗಿದ್ರು. 83ರಿಂದ 84ರೊಳಗೆ 3 ಬಾರಿ phosgene, carbon tetrachloride, methyl isocyanate, monomethyl amine leak ಆಗಿದ್ವು. ಇದೇ ಕಾರಣಕ್ಕೆ ಆ ಜರ್ನಲಿಸ್ಟ್ ತಾವೇ ಖುದ್ದು ತನಿಖೆ ಶುರು ಮಾಡಿ ಆ ಆರ್ಟಿಕಲ್ ಬರೆದು ಬಿಟ್ಟಿದ್ರು.
ಆದರೆ ಯಾರೂ ಸೀರಿಯಸ್ ತಗೊಳ್ಳಿಲ್ಲ. ಪರಿಣಾಮ ಜಗತ್ತು ಹಿಂದೆಂದೂ ಕಂಡು ಕೇಳರಿಯದ ದೊಡ್ಡ ಕೈಗಾರಿಕಾ ಅನಾಹುತ ನಡೆದೇ ಹೋಯಿತು. ಆ ಜ್ವಾಲಾಮುಖಿ, ಆ ಅಗ್ನಿಪರ್ವತ ಸ್ಫೋಟಗೊಂಡೇ ಬಿಡ್ತು. 1984 ಡಿಸೆಂಬರ್ 2ರ ರಾತ್ರಿ ಯೂನಿಯನ್ ಕಾರ್ಬೈಡ್ ಫ್ಯಾಕ್ಟರಿಯಲ್ಲಿ ಮಿಥೈಲ್ ಐಸೋಸೈನೇಟ್ ಸ್ಟೋರ್ ಮಾಡೋಕೆ 3 ಟ್ಯಾಂಕ್ಗಳಿದ್ವು. ಆ ಟ್ಯಾಂಕ್ಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು, ಅಂದರೆ 30 ಟನ್ಗಿಂತ ಹೆಚ್ಚು ಕೆಮಿಕಲ್ ಇಡಬಾರ್ದು ಅಂತ ರೂಲ್ಸ್ ಇತ್ತು. ಜೊತೆಗೆ ಕೀಟನಾಶಕ ತಯಾರಿಕೆಗೆ ಈ ಕೆಮಿಕಲ್ನ ಗ್ಯಾಸ್ ಬಳಕೆ ಆಗೋದ್ರಿಂದ ಲಿಕ್ವಿಡನ್ನು ಗ್ಯಾಸ್ ಆಗಿ ಕನ್ವರ್ಟ್ ಮಾಡೋಕೆ, ಜೊತೆಗೆ ಹೈ ಪ್ರೆಷರ್ನಲ್ಲಿ ಇಡೋಕೆ ಲಿಕ್ವಿಡ್ ನೈಟ್ರೋಜನ್ ಪ್ರೆಷರ್ ಸಿಸ್ಟಮ್ ಬಳಸಲಾಗ್ತಾ ಇತ್ತು. ಆದರೆ 3 ಪ್ರೆಷರ್ ಸಿಸ್ಟಮ್ಗಳ ಪೈಕಿ ಒಂದು ಸಿಸ್ಟಮ್ ಕೈಕೊಟ್ಟಿತ್ತು. ಜೊತೆಗೆ ಆ ಒಂದು ಟ್ಯಾಂಕ್ನಲ್ಲಿ ಅರ್ಧಕ್ಕಿಂತ ಜಾಸ್ತಿ, ಅಂದರೆ 42 ಟನ್ ಮಿಥೈಲ್ ಐಸೋಸೈನೇಟ್ ಇತ್ತು. ಸೊ ಇದನ್ನು ರಿಪೇರಿ ಮಾಡೋಕೆ ಅಂತಲೇ ಫ್ಯಾಕ್ಟ್ರಿ ಕ್ಲೋಸ್ ಮಾಡಲಾಗುತ್ತೆ. ಜೊತೆಗೆ 1984ರ ಡಿಸೆಂಬರ್ 1ನೇ ತಾರೀಕು ಇದನ್ನು ರೆಡಿ ಮಾಡೋಕೆ ಪ್ರಯತ್ನ ಪಡಲಾಗುತ್ತೆ. ಆದರೆ ಪ್ರಯತ್ನ ಫಲಕಾರಿಯಾಗಲ್ಲ. ರಿಪೋರ್ಟ್ ಪ್ರಕಾರ ಆವತ್ತು ರಾತ್ರಿ ಮತ್ತು ಮಾರನೇ ದಿನ ಡಿಸೆಂಬರ್ 2ನೇ ತಾರೀಕು ಹೆಚ್ಚುವರಿ ಕೆಮಿಕಲ್ ಇದ್ದ ಟ್ಯಾಂಕ್ಗೆ ನೀರು ಹೋಗೋಕೆ ಶುರುವಾಗುತ್ತೆ. ಪರಿಣಾಮ ಟ್ಯಾಂಕ್ ಒಳಗೆ ಕೆಮಿಕಲ್ ರಿಯಾಕ್ಷನ್ ಶುರುವಾಗುತ್ತೆ. ಹಾಗಾಗಿ ರಾತ್ರಿ ಹೊತ್ತಿಗೆ ಆ ಟ್ಯಾಂಕ್ನ ಪ್ರೆಷರ್ ಬರೋಬ್ಬರಿ 5 ಪಟ್ಟು ಜಾಸ್ತಿ ಆಗುತ್ತೆ. ಮಧ್ಯರಾತ್ರಿ ಸುಮಾರಿಗೆ ಫ್ಯಾಕ್ಟರಿ ಅಕ್ಕಪಕ್ಕ ಇದ್ದ ಕಾರ್ಮಿಕರು ಮಿಥೈಲ್ ಐಸೋಸೈನೇಟ್ ಗ್ಯಾಸ್ನ ಎಫೆಕ್ಟ್ ಫೀಲ್ ಮಾಡೋಕೆ ಶುರು ಮಾಡ್ತಾರೆ. ಗ್ಯಾಸ್ ಲೀಕ್ ಆಗ್ತಿದೆ ಅನ್ನೋ ವಿಚಾರ ಗೊತ್ತಾಗುತ್ತೆ. ಆದರೆ ಅಷ್ಟೊತ್ತಿಗಾಗಲೇ ಆ ಟ್ಯಾಂಕ್ ಕ್ರಿಟಿಕಲ್ ಸ್ಟೇಜ್ ದಾಟಿ ಆಗಿರುತ್ತೆ. ಪರಿಣಾಮ ಕೇವಲ 1 ಗಂಟೆ ಟೈಮ್ನಲ್ಲಿ ಬರೋಬ್ಬರಿ 30 ಟನ್ ಮಿಥೈಲ್ ಐಸೋಸೈನೇಟ್ Bhopal ನಗರದ ಗಾಳಿಯಲ್ಲಿ ಸೇರ್ಕೊಂಡ್ಬಿಡುತ್ತೆ. ವಿಷದ ಚಂಡಮಾರುತ ಏಳುತ್ತೆ. Bhopal ನ ಪ್ರತಿಯೊಬ್ಬ ಮನುಷ್ಯನಿಗೂ ಗ್ಯಾಸ್ ಲೀಕ್ ಆಗಿರೋದು ಫೀಲ್ ಆಗುತ್ತೆ. 5.5 ಲಕ್ಷಕ್ಕೂ ಅಧಿಕ ಜನ ವಿಷಾನಿಲಕ್ಕೆ ಎಕ್ಸ್ಪೋಸ್ ಆಗ್ತಾರೆ. ತುಂಬ ಜನ ಮನೆಯಿಂದ ಹೊರಗೆ ಬಂದು ಬೀದಿಲೆಲ್ಲ ವಾಂತಿ ಮಾಡಿಕೊಂಡು ಸಾಯ್ತಿರ್ತಾರೆ. ಉಸಿರಾಟದ ಸಮಸ್ಯೆ, ತೀವ್ರ ಹೊಟ್ಟೆ ನೋವು, ಕಣ್ಣುಗಳು ಉಬ್ಬಿ ಮಂಜಾಗ್ತವೆ. ಹೀಗೆ ನಾನಾ ಸಮಸ್ಯೆಗಳು ಇಮಿಡಿಯೇಟ್ ಆಗಿ ಆಗ್ತವೆ. ಎಷ್ಟೋ ಜನರಿಗೆ ಏನು ಆಗ್ತಿದೆ ಅಂತಲೇ ಗೊತ್ತಾಗಲ್ಲ. Bhopal ನ ಡಾಕ್ಟರ್ಗಳಿಗೆ ಇದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕು ಅಂತಲೂ ಗೊತ್ತಾಗಲ್ಲ. ಡಾಕ್ಟ್ರುಗಳು ಕೂಡ ತುಂಬ ಜನ ಹೋಗ್ಬಿಡ್ತಾರೆ. ನೋಡ್ತಿದ್ದಂತೆ ರಸ್ತೆ ತುಂಬ ಜನ ಝಾಂಬಿಗಳಂತೆ ಓಡಾಡೋಕೆ ಶುರು ಮಾಡ್ತಾರೆ. ಕೆಲವರು ಜೀವ ಹೋಗ್ತಿರುತ್ತೆ, ಕೆಲವ್ರದ್ದು ಹೋಗೋದ್ರಲ್ಲಿರುತ್ತೆ. ಬಹಳ ವಿಚಿತ್ರ ಆತಂಕಕಾರಿ ಸನ್ನಿವೇಶ ಸೃಷ್ಟಿಯಾಗುತ್ತೆ. ಸಾವಿಗೆ ಲೆಕ್ಕನೇ ಇಲ್ಲ. ಕೇಂದ್ರ ಸರ್ಕಾರದ ಪ್ರಕಾರ ಈ ದುರಂತದಲ್ಲಿ ಮೃತಪಟ್ಟವರು 5,295 ಜನ. Madhya Pradesh ಸರ್ಕಾರದ ಪ್ರಕಾರ 15,000ಕ್ಕೂ ಅಧಿಕ ಜನ. Indian Council for Medical Research ಅಥವಾ ICMR ಪ್ರಕಾರ 25,000ಕ್ಕಿಂತಲೂ ಹೆಚ್ಚು. ಡಿಸೆಂಬರ್ 2ರ ರಾತ್ರಿ ಇಮಿಡಿಯೇಟ್ ಆಗಿ ಸತ್ತವರ ಸಂಖ್ಯೆ ಸುಮಾರು 2,259 ಜನ. ಮನೆ ಹೊರಗೆ ಬಂದು ರಸ್ತೆಯಲ್ಲಿ ದಿಕ್ಕಾಪಾಲಾಗಿ ಓಡಾಡಿ ಬಿದ್ದು ಗಾಯ ಮಾಡಿಕೊಂಡವರು, ಗ್ಯಾಸ್ನ ಪ್ರಭಾವಕ್ಕೆ ಒಳಗಾದವರ ಸಂಖ್ಯೆ 5.5 ಲಕ್ಷಕ್ಕಿಂತ ಹೆಚ್ಚು. ಸುಮಾರು 3,900 ಜನ ಪರ್ಮನೆಂಟ್ ಆಗಿ ಅಂಗಾಂಗ ಕಳ್ಕೊಳ್ತಾರೆ. ನವಜಾತ ಶಿಶುಗಳು ಕೂಡ ಹೋಗ್ತವೆ. ಡಿಸೆಂಬರ್ 3ನೇ ತಾರೀಕು ನಗರದ ಸ್ಮಶಾನಗಳಲ್ಲಿ ಮೃತರಿಗೆ ಜಾಗ ಸಾಕಾಗಲಿಲ್ಲ.
ಘಟನೆ ನಡೆದ 2 ವಾರಗಳಲ್ಲಿ ಸುಮಾರು 8,000 ಜನ ಬಲಿಯಾಗಿದ್ರು ಅಂತ ಒಂದಷ್ಟು ಅಂದಾಜು ಹೇಳುತ್ತೆ. ಪ್ರಾಣಿಗಳು, ಮನುಷ್ಯರು ವ್ಯತ್ಯಾಸನೇ ಇಲ್ಲದೆ ಬೀದಿ ಬೀದಿಲು ಉದ್ದಕ್ಕೂ ಬಿದ್ದಿರ್ತಾರೆ ಶವವಾಗಿ. ಒಂದೆರಡು ದಿನಕ್ಕೆ ಫ್ಯಾಕ್ಟರಿಯ ಬಳಿ ಇದ್ದ ಮರಗಳೇ ಸತ್ತು ಹೋಗ್ತವೆ. ವರ್ಷಗಳ ನಂತರವೂ ಎಫೆಕ್ಟ್ಸ್. ಯೂನಿಯನ್ ಕಾರ್ಬೈಡ್ಗೆ ಸರ್ಕಾರಗಳ ಸಾಥ್. ಈ ಘಟನೆ ನಡೆದ ಬೆನ್ನಲ್ಲೇ ಯೂನಿಯನ್ ಕಾರ್ಬೈಡ್ ಫ್ಯಾಕ್ಟರಿಯಲ್ಲಿದ್ದ ಇನ್ನೆರಡು ಕೆಮಿಕಲ್ ಟ್ಯಾಂಕ್ಗಳನ್ನು ಖಾಲಿ ಮಾಡಲಾಗುತ್ತೆ. ಆದರೆ ಲೀಕ್ ಆದ ಕೆಮಿಕಲ್ನ ಏನು ಮಾಡೋದು? ಆ ಜಾಗವನ್ನು ಹೇಗಿತ್ತೋ ಹಾಗೆ ಸೀಲ್ ಮಾಡಲಾಗುತ್ತೆ. ಪರಿಣಾಮ ಈಗಲೂ Bhopal ನಗರದ ಅಂತರ್ಜಲ ಕಂಟ್ಯಾಮಿನೇಟ್ ಆಗಿದೆ. ಆ ವಿಷಾನಿಲಕ್ಕೆ ಎಕ್ಸ್ಪೋಸ್ ಆಗಿದ್ದ ಜನರಿಗೆ ಜೆನೆಟಿಕ್ ಸಮಸ್ಯೆ, ಕ್ರೋಮೋಸೋಮ್ಗಳ ಸಮಸ್ಯೆ ಬಂದಿದೆ. ನರಮಂಡಲಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬಂದಿದೆ. ಕೆಲವರಿಗೆ ಶ್ರವಣ ದೋಷ, ದೃಷ್ಟಿ ದೋಷ ಇದೆ. ಹಲವರ ಕಣ್ಣಲ್ಲಿ ಕಾಂಜಕ್ಟಿವೈಟಿಸ್ ಸಮಸ್ಯೆ ಇದೆ. ಲಂಗ್ ಫಂಕ್ಷನ್ ವೀಕ್ ಆಗಿದೆ. ಈಗಲೂ ನವಜಾತ ಶಿಶು ಮರಣ ದರ ಜಾಸ್ತಿ ಇದೆ. 40 ವರ್ಷಗಳಿಂದ ಅಲ್ಲಿನ ಕೆಮಿಕಲ್ಸನ್ನು ತೆರವು ಮಾಡಬೇಕು ಅಂತ ಸಾಕಷ್ಟು ಆಗ್ರಹ ಇತ್ತು. ಈಗ 2025ರಲ್ಲಿ ತೆರವು ಮಾಡಲಾಗಿದೆ. ದುರಂತ ಉಂಟಾದ ಮರುದಿನ ಯೂನಿಯನ್ ಕಾರ್ಬೈಡ್ ಚೇರ್ಮನ್ ಅಮೆರಿಕದ ವಾರನ್ ಆಂಡರ್ಸನ್ Bhopal ನಲ್ಲೇ ಇದ್ದ. ಆದರೆ ಈತ ಎಸ್ಕೇಪ್ ಆಗೋಕೆ Madhya Pradesh ದ ಆಗಿನ ಮುಖ್ಯಮಂತ್ರಿ ಅರ್ಜುನ್ ಸಿಂಗ್ ಸಹಾಯ ಮಾಡಿದ್ರು ಅನ್ನೋ ಆರೋಪ ಇದೆ. ಕಾಂಗ್ರೆಸ್ ನಾಯಕ ಅರ್ಜುನ್ ಸಿಂಗ್ ತಮ್ಮ ಆತ್ಮಚರಿತ್ರೆಯಲ್ಲಿ, ನಾನು ಆಂಡರ್ಸನ್ ಅರೆಸ್ಟ್ ಮಾಡೋಕೆ ರಿಟರ್ನ್ ಆರ್ಡರ್ ಕೊಟ್ಟಿದ್ದೆ, ಆದರೆ ಕೇಂದ್ರ ಸರ್ಕಾರದಿಂದ ಆತನನ್ನು ರಿಲೀಸ್ ಮಾಡಿ ಸರ್ಕಾರಿ ಏರ್ಕ್ರಾಫ್ಟ್ನಲ್ಲಿ ದಿಲ್ಲಿಗೆ ಕಳಿಸುವಂತೆ ಆದೇಶ ಬಂತು. ಆಗ ರಾಜೀವ್ ಗಾಂಧಿ ಸರ್ಕಾರ ಅಧಿಕಾರದಲ್ಲಿತ್ತು. ಆಗಿನ ಕೇಂದ್ರ ಗೃಹ ಮಂತ್ರಿ PV Narasimha Rao senior ಅಧಿಕಾರಿ RD Pradhan ಮೂಲಕ ಅಂಡರ್ಸನ್ ದಿಲ್ಲಿಗೆ ಹೋಗೋದಕ್ಕೆ ಎಲ್ಲ ಸೌಕರ್ಯ ಮಾಡಿಕೊಡುವಂತ ಪದೇ ಪದೇ ಹೇಳಿದ್ರು ಅಂತ ಬರೆದಿದ್ದಾರೆ. ಇರುವಾಗ Bhopal DC ಆಗಿದ್ದ ಮೋತಿ ಸಿಂಗ್ ತಮ್ಮ ಪುಸ್ತಕದಲ್ಲಿ ಇನ್ನೂ ಭಯಾನಕ ವಿಚಾರಗಳನ್ನು ಬಯಲಿಗೆಳೆದರು. ಅಂಡರ್ಸನ್ರನ್ನ ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಗೌಪ್ಯವಾಗಿ Bhopal ಏರ್ಪೋರ್ಟ್ಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಸರ್ಕಾರದ ಫ್ಲೈಟ್ ಹತ್ತಿಸಿ ದಿಲ್ಲಿ ತಲುಪಿಸಿ ಅಲ್ಲಿಂದ ರಾತ್ರೋರಾತ್ರಿ ಅಮೆರಿಕಗೆ ಕಳಿಸಲಾಯಿತು ಅಂತ ಬರೆದಿದ್ದಾರೆ. ಇದೇ ಕಾರಣಕ್ಕೆ ಈ ಘಟನೆ ದೊಡ್ಡ ರಾಜಕೀಯ ರೂಪವನ್ನು ಕೂಡ ಪಡ್ಕೊಂಡಿತ್ತು. ಇದು ಕೇವಲ ದುರಂತ ಅಲ್ಲ, Bhopal ಜನರಿಗಾದ ಅನ್ಯಾಯ ಅಂತ ಟೀಕೆ ಮಾಡಲಾಯಿತು. 1985ರಲ್ಲಿ ರಾಜೀವ್ ಗಾಂಧಿ ಸರ್ಕಾರ Bhopal ಗ್ಯಾಸ್ ಲೀಕ್ ಆಕ್ಟ್ ಕಾಯ್ದೆಯನ್ನು ಜಾರಿ ಮಾಡಿತು. ಇದರ ಪ್ರಕಾರ ಹಾನಿಗೊಳಗಾದ ಜನರ ಪರವಾಗಿ ವಾದ ಮಾಡೋ ಹಕ್ಕನ್ನು ತಾನೇ ಪಡ್ಕೊಳ್ತು. ಯೂನಿಯನ್ ಕಾರ್ಬೈಡ್ ಪರಿಹಾರವಾಗಿ ಸುಮಾರು $5 ಮಿಲಿಯನ್ ಅಂದರೆ 41.5 ಕೋಟಿ ರೂಪಾಯಿ ಪರಿಹಾರ ಕೊಡ್ತೀವಿ ಅಂತ ಹೇಳಿತ್ತು. ಆದರೆ ಕೇಂದ್ರ ಸರ್ಕಾರ $3.3 ಬಿಲಿಯನ್ ಅಂದರೆ 27,000 ಕೋಟಿ ರೂಪಾಯಿ ಪರಿಹಾರ ಕೇಳಿತ್ತು. ಕೊನೆಗೆ 1989ರ ಫೆಬ್ರವರಿಯಲ್ಲಿ ಸರ್ಕಾರ ಹಾಗೂ ಕಂಪನಿ ಸೆಟಲ್ಮೆಂಟ್ ಮಾಡಿಕೊಂಡಾಗ ಕಂಪನಿ $479 ಮಿಲಿಯನ್ ಅಂದರೆ ಸುಮಾರು 3,900 ಕೋಟಿ ರೂಪಾಯಿ ಕೊಡೋಕೆ ಒಪ್ಕೊಳ್ತು. ಸುಪ್ರೀಂ ಕೋರ್ಟ್ ಕೂಡ Bhopal ಆಸ್ಪತ್ರೆಗಳಿಗೆ ಕಂಪನಿ ವಾಲಂಟಿಯರ್ ಆಗಿ ಫಂಡ್ಸ್ ಕೊಡಬೇಕು ಅಂತ ಹೇಳ್ತು. ಆದರೆ ಈಗಲೂ ಕೆಲ ಜನ ನಮಗೆ 1 ರೂಪಾಯಿನೂ ಸಿಕ್ಕಿಲ್ಲ ಅಂತ ಪ್ರತಿ ವರ್ಷ ಡಿಸೆಂಬರ್ 2ಕ್ಕೆ ಪ್ರತಿಭಟಿಸ್ತಾರೆ. ಸದ್ಯಕ್ಕೆ ಫ್ಯಾಕ್ಟರಿಯಿಂದ ತೆರವು ಮಾಡಿರೋ 337 ಟನ್ ಕೆಮಿಕಲನ್ನು ಯಾವ ರೀತಿ ಡಿಸ್ಪೋಸ್ ಮಾಡ್ತಾರೆ ಅಂತ ರಿವೀಲ್ ಮಾಡಿಲ್ಲ. ವಿಜ್ಞಾನಿಗಳು ಹಾಗೂ ತಜ್ಞರ ಸಲಹೆ ಪಡೆದು ಡಿಸ್ಪೋಸ್ ಮಾಡ್ತೀವಿ ಅಂತ MP ಸರ್ಕಾರ ಹೇಳಿದೆ. ಅದೇನೇ ಇದ್ರೂ ಈ ಘಟನೆ, Bhopal ದುರಂತ, ಸರ್ಕಾರಗಳು ಅದನ್ನು ಮ್ಯಾನೇಜ್ ಮಾಡಿದ ರೀತಿ ಭಾರತಕ್ಕೆ ದೊಡ್ಡ ಕಪ್ಪು ಚುಕ್ಕೆ. ಅಂದಹಾಗೆ ಯೂನಿಯನ್ ಕಾರ್ಬೈಡ್ನ ವಾರನ್ ಅಂಡರ್ಸನ್ 92 ವರ್ಷಗಳ ಸಂತೃಪ್ತ ಜೀವನ ನಡೆಸಿ 2014ರಲ್ಲಿ ತೀರ್ಕೊಂಡ.
ಭಾರತ ಈತನನ್ನು ಹಸ್ತಾಂತರ ಮಾಡಿ ಅಂತ ಕೇಳಿದಾಗ ಅಮೆರಿಕ ಈತನ ವಿರುದ್ಧದ ಆರೋಪಗಳಿಗೆ ಎವಿಡೆನ್ಸ್ ಇಲ್ಲ, ಫ್ಯಾಕ್ಟರಿ ಆಪರೇಟ್ ಮಾಡ್ತಾ ಇದ್ದಿದ್ದು ಯೂನಿಯನ್ ಕಾರ್ಬೈಡ್ ಇಂಡಿಯಾ ಲಿಮಿಟೆಡ್ ಅಂತ ಹೇಳ್ತು. 2010ರಲ್ಲಿ ಈ ಕಂಪನಿಯ 8 ಮಂದಿ ನೌಕರರಿಗೆ ಶಿಕ್ಷೆ ಆಯಿತು. ಅವರು ಕೂಡ ಬೇಲ್ ಮೂಲಕ ಆಚೆ ಬಂದರು. ಸೊ ಫ್ರೆಂಡ್ಸ್, ಇದಾಗಿತ್ತು Bhopal ಗ್ಯಾಸ್ ದುರಂತದ ಬಗ್ಗೆ. ಅಲ್ಲಿದ್ದ ವಿಷಕಾರಿ ಕೆಮಿಕಲನ್ನು ಈಗ ವಿಲೇವಾರಿ ಮಾಡಿರೋ ಸಂದರ್ಭದಲ್ಲಿ ಒಮ್ಮೆ ಮೆಲುಕು ಹಾಕೋ ಪ್ರಯತ್ನ. ಇಂಥ ಭಯಾನಕ ಘಟನೆಗಳ ಬಗ್ಗೆ ಅರಿವಿದ್ರೇ ಮುಂದೆ ಅಂತ ತಪ್ಪಾಗದಿರೋಂಗೆ ನಾವು ನೋಡ್ಕೊಳ್ಳೋಕೆ ಸಾಧ್ಯ ಅಲ್ವಾ? ಹಾಗಾಗಿ ಗೊತ್ತಿರಬೇಕಿದೆಲ್ಲ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.